ಹ್ಞೂ ಆಯ್ತು ಆಯ್ತು ಗೌಡ, ಈಗ ಯಾರಾದ್ರೆ ಮಾತು ರೆಕಾರ್ಡಿಂಗ್ ಕೇಳಿಸ್ಕೊಂಡ ಈಗ ನೀವು ಹಚ್ಚಿರ್ಲ ಫೋನ್ ಅಂತ ನನಗೆ ಭಾಳ ಬರ್ತಾವ ಫೋನ ಅಂತ ಭಾಳ ರೆಕಾರ್ಡಿಂಗ್ ಅದಾವ ನನ್ನ ಬಲ್ಲಿ.
ಅಟ್ಟ ಆತ ಮತ್ತ. ಏನಾರು ತೋರ್ಸು, ನೀ ತೋರ್ಸ, ನೀ ತೋರ್ಸ, ಅನ್ನ ಮಾತಾಡ. ಚುಂಚ ಕೆಲಸ ಮಾಡ್ಕೋದೇವಿ, ಅವನು ಬಿಡುದಿಲ್ಲ, ಬಿಟ್ಟು ಬಿಡುದಿಲ್ಲ.
ಹಾಂ
ಹಂಗೇನೋ ತಿಂಡಿ ಅದು ದಂಡಿ ಚೋ ಬಿಡುದಿಲ್ಲ ತೊಮ್ಮೆ ನಿನಗ ಅಟ್ಟ ಕಡೆ ಗಪ್ಪದನ ಮತ್ತ.
ಹಾಂ ಆಯ್ತು ಆಯ್ತು
ಒಂದೇ ಎರಡು ವಿಡಿಯೋ ಮಾಡಿದ ಮನ್ಯಾಗ ಇಷ್ಟು ಕಡೆ ಫೋನ್ ಬಂದ ನನಗ. ಅಟ್ಟ ತಿಳ್ಕೊ, ಅಟ್ಟ ಡೇಂಜರ್ ಅದನ ಅಟ್ಟ ತಿಳ್ಕೊ.
ಆಯ್ತು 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 ಗೌಡ ಗೌಡ ಆಯ್ತು ಗೌಡ, ಈಗ ಆಗ್ಯದ ಹೋಗ್ಯದ, ಇನ್ನು ಮುಂದೆ ಹಂಗೆ ಯಾವ ಬಿಡಂಗಿಲ್ಲ.
ಆತ ಮತ್ತೆ ಬಾ ಯಪ್ಪ ನಾನು ಮತ್ತೆ ಒಂದೊಂದು ನಾನು ನಾನು ಬಾಯಿ ಬೇಗ ಒಂದೇ ಬರೋದು ಮಿಸ್ತ್ರಿ ಆತ ಮತ್ತ.
ಆ ಯಾವ ಚೂದಿ ಮಗ ಹಚ್ಚತ್ರಲ್ಲ, ನಾ ಯಾರ್ದು ಫೋನು ಎತ್ತಾಕತ್ತಿಲ್ಲ ಈಗ, ಅದು ತಲೆ ತುಣಿ ಆಗೈತೆ ನಮಗೆ.
ನಾ ಅಷ್ಟ ಚಲೋ ಅಟ್ಟ ಕೆಟ್ಟ ಮಗ ಮತ್ತ.
ಹ್ಞೂ ಆಯ್ತು ಆಯ್ತು ಗೌಡ, ಆಯ್ತು ಆಯ್ತು.
ನೀ ಒಬ್ಬನ ಎಲ್ಲಕ್ಕೂ ರೆಡಿ ಇದ್ರ ಮತ್ತೆ ಈಗ ಅಲ್ಲಿ ಯಾವ ಬೇಕಾ ಕರಿ ಕೈ ನಿನಗ.
ಹ್ಞೂ ಏ ಗೌಡ, ಅದ ಕಣದಾಗ ಕಣದಾಗ ಇರ್ಲಿ ಗೌಡ, ನಾವು ಹೊರಗೆ ಹೆಂಗೆ ಇರ್ತೀವಿ ಹಂಗೆ ಇರ್ಬೇಕು.
ಅನ್ನ ಇಲ್ಲ ಏನಾರು ಇಂದ ಏನಾರು ಇಂದ ಎಣ್ಗುಡಿಗಾದ ಎಲ್ಲ ಬೇದಿ ಕರ ತಗೋ ಮತ್ತೆ ಉಜ್ಜೋಲ್ಲ ಮತ್ತೆ ಬಾಯಿಗೆ ಓದ್ಲ ಬರೋದಿಲ್ಲ. ಟೈಮಿಂದ ಯಾಕೆ ಮತ್ತ ಬಾ ಮಿಕ್ಕಿ ಬಂದ ನನಗೆ ಮತ್ತೆ ಮಿಕ್ಕಿ ಬಂದ ಈಗ ನಿನ್ ಡ್ಯಾಡ ಹಚ್ಬೇಕಂದ್ರೆ ಫೋನ್ ಹಚ್ಚಬಾರ್ದು, ಮನ್ಯಾಗ ಕರ್ರಾಗ್ಯಾವ.
ಆಯ್ತು ಗೌ ಆಯ್ತು ಆಯ್ತು.
ಏನು ಹಚ್ಚಿದ ಅಂದ ಕರ್ರ ತಿಳ್ಕೊ ಫಸ್ಟ್ಗೆ.
ಹ್ಞೂ ಆಯ್ತು ಆಯ್ತು ಗೌಡ, ಆಯ್ತು.
ನಾ ಹೇಳತ್ತ ಮತ್ತೆ ನಾವು ಮೆಂಟಲ್ ಇನ್ನು ಮನ್ಯಾಗ ಹುಟ್ಟರು ಮಣ್ಣು ಕೊಡ್ತಾನ ನಮ್ಮ ಮನೆ ಮಂದಿ ಮಣ್ಣು ಮಣ್ಣು ಕೊಟ್ಟರೆ ಅಲ್ಲಿ ಬರ್ತದೆ ಮತ್ತೆ.
ಹ್ಞೂ ಹಲೋ
ಮೇಸ್ತ್ರಿ
ಹೇಳ್ರಿ ಗೌಡ್ರ.
ಏನು ಕೇಳಿದ ನನಗೆ ಅವನ
ಅದ ದಿನ ಪಕ್ಕ ಕೇಳಿಲ್ರಿ ಅವ್ರಿಗೆ, ಹುಡುಗ ಹಚ್ಚಿದ್ದೆ ಫೋನ್ ರೀ.
ಒಂದ ಮಾತಾಡ್ಕೊ ಫಸ್ಟ್ಗೆ. ಮೇಸ್ತ್ರಿ ಒಂದು ಒಂದ ತಿಳ ಯಾವಾರ ಮಾತಾಡ್ತಕೋ.
ಹಾಂ
ನಾ ಯಾಕೆ ಬಿಟ್ನ ತಿಳ್ಕೊಬೇಕಷ್ಟ. ನಾ ಎದಕ್ಕೆ ನೀ ಏನು ಎಲ್ಲಕ್ಕೂ ರೆಡಿ ಅಂತ
ಗೌಡ್ರ, ಈಗ ಅದು ಆಗೈತಿ.
ಆಗೈತಲ್ಲ, ಆಗಂಗಿಲ್ಲ. ನಾವೇನು ತಗೋ, ನಮ್ಮ ಮನ್ಯಾಗ ಒಟ್ಟು ಒಂದಾದ್ರು ವಿಡಿಯೋ ಇಲ್ಲ, ಅದು ಕರೆ ತಗೋ ಬಂದು ತಗೋ.
ಹಾಂ ಹಾಂ
ನೀ ಹುಡುಕ್ಯಾಡ್ಕೊಂಡು ಹೋದಿತ್ತು ಮತ್ತು ನಾ
ಆಯ್ತು ಆಯ್ತು.
ಹುಡುಕ್ಯಾಡ್ಕೊಂಡು ಹೋದಿತ್ತು ನೀನು ಯಾರಿಲ್ಲ ಹುಡ್ಕೊಂಬಂದು ಹೋಯ್ತು ಮತ್ತು ಅಷ್ಟು ಕೆಟ್ಟ ಮತ್ತು ಮನ್ಯಾಗ ಸುಳ್ಳು ಮಕ್ಕಳು ಹುಡ್ದಿಲ್ಲ ಅಷ್ಟ.
ಹೆಂಗೆ?
ನಾ ಹುಡ್ಕ್ಯಾ ಮನೆ ಹುಡ್ಕ್ಯಾಡ್ಕೊಂಡಿದ್ದೆ ಮನ್ಯಾಗ ಮಂದಿ. ನಾವು ವಿಶ್ವಾಸ ನಾವು ತಾಯಿ ಒಂದೇ ಎರಡು ವಿಡಿಯೋ ಮಾಡ್ದಕ್ಕೆ ನಾ ಮನ್ಯಾಗ ದಗದ ಮಾಡ್ಬಾರ್ದು, ಮನ್ಯಾಗ ರಿಕಾಗಿ ಗಪ್ ಕೂತಿದ್ನಿ.
ಹಾಂ ಹಾಂ
ಈ ವಿಡಿಯೋದಾಗ ನೀ ಏನೋ ಮಾತಾ ಕರೆ ತಗೋ, ನೀನು ಏನೈತೆ ಅಂದ್ರೆ ಎದಕ್ಕೆ ಕರೆ?
ಏ ಸೌಕರ, ಅದು ವಿಡಿಯೋದಾಗ ಮಾತಾಡಿಲ್ಲ ಸೌಕರ, ಅದಕ್ಕೆ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ಯಾರ. ಎದ್ದು ಹೇಳ್ಬೇಕು, ಕರೆ ಕರೆ ಹೇಳ್ಬೇಕಂದ್ರೆ, ಲಕ್ಷ್ಮಿ ಮ್ಯಾಗ ಆಣಿ ಮ್ಯಾಗ ಹೇಳ್ಬೇಕಂದ್ರೆ ಬ್ಲ್ಯಾಕ್ ಮೇಲ್ ಮಾಡ್ಯಾರ ನನಗೆ. ಮತ್ತೊಂದು ಏನೂ ಇಲ್ಲ, ಮಾತಾಡ್ಲಕ್ಕೆ ಏನೂ ಇಲ್ಲ. ನಾವು ನಿಮ್ಮ ಕೂಡ ಏನು ದೋಷ ಇಲ್ಲ, ಏನೂ ಇಲ್ಲ. ನನಗೆ ಬರ್ಬೇಕಂತ ನಾವು ಇದು ಮಾಡ್ದೆ ನಮ್ಗೆ ಬರೋದು ಆಗಿಲ್ಲಪ್ಪ ಅಂತ ಹೇಳಿದ ಇಟ್ಟೆಲ್ಲ ಅವ ನಿಮ್ಮದು ರೆಕಾರ್ಡಿಂಗ್ ಬಿಟ್ಟು ನನಗೆ ಗೊತ್ತಿಲ್ಲ ಕೂಡ.
ಮಾತಾಡ ಆ ಮಾತದ ಒಂದ ಮಾತು ಆ ವಿಡಿಯೋನ ನಮ್ಮ ಮನ್ಯಾಗ ಓದೋದು ಕರೆ ಆದ ತಕೋ.
ಸಾವ್ಕಾರ, ಅದೇ ವಿಡಿಯೋನು ಹೋಗಂಗಿಲ್ಲ, ಇನ್ನೂ ಹೋಗಂಗಿಲ್ಲ, ಎಲ್ಲಿ ನೋಡಂಗಿಲ್ಲ.
ಪರ್ಮಿಷನ್ ತಗೋತ ಮನ್ಯಾಗ ಮತ್ತೆ ನಮ್ಮ ಮನ್ಯಾಗ ನಾ ಮನ್ಯಾಗ ಮನೆ ಮಂದಿನ ತೊಗೊಂಡು ರಬ್ಬ ತೊಗೊಂಬಿಡ್ತೀನಿ ಮೊದಲು ನಾ ಫಸ್ಟ್ಗೆ.
ಇನ್ನ ಅವನಿಗೆ ಇನ್ನ
ನಾ ಒಂದು ಓದ ತಗೋ, ಒಂದು ಬರ್ದ ತಗೋ, ಒಬ್ರು ನನ್ನ ಮನ್ಯಾಗ ಓದ ತಗೋ.
ಹಾಂ ಇಲ್ಲ. ಹ್ಞೂ
ನಾ ಎಲ್ಲೈತಿ ಅನ್ನೋಕ್ಕೂ ರೆಡಿ ಮತ್ತೆ.
ಗೌಡ ಈಗ ಅದಕ್ಕೆ ಆಕೆ ಆಗ್ಯದ, ಅಲ್ಲಿಗೆ ಸುಟ್ಟು ಬಿಡ್ರಿ ಅದಕ್ಕೆ.
ಸೂಟ್ ಬಿಡೋಲ್ಲ, ಸೂಟ್ ಬಿಡೋಲ್ಲ ಗಪ್ಪ ಇದ್ದು ಯಾರ ವಿಡಿಯೋ ಒಂದು ಮನ್ಯಾಗ ಒಟ್ಟು ರಿಕ್ಕ ಬಂದ್ರ ರಿಕ್ಕಾಗಿಲ್ಲ, ಅದ್ರ ಕೈಲ್ಲ ನನಗೆ. ನೀ ಇದೇ ಒಂದೇ ವಿಡಿಯೋ ವೈರಲ್ ಒಂದೇ ಹೊರಗೆ ಬದೋ ಬೇಡ ಅಂದ್ರೆ ನನಗೆ ಗಪ್ ಕೂತಿದ್ನಿ ನಾನು.
ಏನು? ಹಾಂ,
ತಾಳ್ಮೆಯಿಂದ ಗಪ್ ಕೂತ್ನ ಮಿಸ್ತ್ರಿ ಒಂದ ಮಾತಾಡ್ತಾನ.
ಒಂದೇ ಮಾತಿಗೆ ಗೌಡ್ರ, ನಿಮ್ದು ಎರಡು ಮೂರು ವಿಡಿಯೋ ಬರ್ತೀವಿ, ನಾ ಕಳು ಮಾಡೀನಿ ನಿಮ್ದು ಇದು ನಿಮ್ದು ಬೆನಿ ಕಳು ಮಾಡೀನಿ ಏನ?
ಹೌದು, ಬೆನ್ನಿ ಹೋಗಿತ್ತಲ್ಲ, ನಾವು ನನಗೆ ಬೇಡ ಬೆನ್ನಿ ಕಡೆ ಬರುತ್ತೆ ಯಾವ ಬರುತ್ತೆ ಏನು ಫಸ್ಟ್ ಏನು
ಇಲ್ಲ ಜಾನ್ ಚಲ್ ಜಾನ್ ಅರ್ಜೆಂಟ್ ಚಲ್ ಜಾನ್.
ಹೋಗಿದ್ದಿಲ್ಲ ಮಿಸ್ತ್ರಿ, ಏನು ಬೆನ್ನಿ ಕಡೆ ಬರುತ್ತಲ್ಲ.
ಹಾಂ ಸೌಕಾರ, ನಿನ್ನ ಬೆನಿ ಫೋನ್ ಹಚ್ಚಿದ್ದಿ ಸೌಕಾರ. ನಾ ಏನಂದ ಗೌಡ್ರ, ಬಂದೈತಿ ಬೆನಿ ನಮ್ಮ ಬಲ್ಲಿ ಬಂದೈತಿ, ಹ್ಯಾಂಗೆ ಬಂದೈತಿ ನನಗೆ ಗೊತ್ತಿಲ್ಲ, ಗಾಡ್ಯಾಗ ಟೇಲರ್ದಾಗಿತ್ತು. ನಾ ಇನ್ನೊಮ್ಮೆ ಕರ್ನಾಟಕ ಬಂದಾಗ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿದೆ.
ನೀನು
ಅದ್ರಾಗ ವಿಡಿಯೋ ಒಳಗೆ ನಾ ಕಳು ಮಾಡಿನ ಅಂತಂದ್ರಿ ನೀವು ಅಂತ ಏಸ್ ಬೇಕು ಹೇಳ್ರಿ ನಿಮ್ಗೆ ಬೆನಿ ನಾ ಹಾಸ್ಕೊಡ್ತೀನಿ.
ನಿನ್ನ ಬೆನ್ನಿ ಯಾರು ನಾ ಬಂದಿರ್ಬೇಕಡ
ಆದ್ರೂ ವಿಡಿಯೋ ಮಾಡಿಲ್ಲ, ಯಾಕೆ ಮಾಡಿಲ್ಲ? ಮಾಡ್ದೆ ನಮ್ಮದು ಅಟ್ಟೆ ಇರ್ತದೆ, ಅವ್ರದ್ದು ಅಟ್ಟೆ ಇರ್ತದೆ, ಮರ್ಯಾದೆ ಚಲೋ ಇರಂಗಿಲ್ಲ. ಈಗ ಆಗ್ಯದ ಒಂದು ಹೋಗ್ಯದ, ಭಾಳ ವಿಡಿಯೋ ಮಾಡ್ದೆ ಹುಟ್ಟು ಯಾರೂ ವಿಡಿಯೋ ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ಅದಕ್ಕೆ ನೀ ಕಳು ಮಾಡಿಲ್ಲ, ನಿನ್ನ ಮನ್ಸಿಗೆ ಗೊತ್ತಿದ್ರೆ ಸಾಕತ್ ಸುಮ್ಗಪ್ಪ ಅದು.
ಅಲ್ಲಪ್ಪ, ಬೆನ್ನಿ ನೀಗ ನಿಂತಲ್ಲಿದ್ದು ನಾ ತಂದು ಕೊಟ್ಟನು, ಯಾರು ತಂದು ಕೊಟ್ರು?
ಸೌಕಾರ, ನೀವು ಫೋನ್ ಹಚ್ಚಿದಾಕರಾಗ ನನ್ನ ಬಳಿ ಆದ ಏನು ಇಲ್ಲ ತಂದಿದ್ದು ನಾ ಕಳು ಮಾಡ್ದಂಗ ಅದು.
ಅಲ್ಲ, ಬೆನ್ನಿ ನಿಂತಲ್ಲಿ ಯಾವ ಬಂದು ಕೊಟ್ಟನು? ಬೇರೆ ನಮ್ಮ ಕೊಟ್ರು
ಸೌಕಾರ, ನಂದು ಒಂದೇ ಮಾತು ನಂದು ಒಂದೇ ಮಾತು ಪ್ರಶ್ನೆ ಉತ್ತರ ಕೊಡ್ಬೇಕು ನೀವು. ಈಗ ನಾ ಕಳು ಮಾಡಿದ್ರೆ ಹೊಳ್ಳಿ ತಂದು ಕುಡ್ಸಿದ್ದೆ ಐತೆ ತಂದಿದ್ರೆ ಯಾರು ಹೇಳ್ತಾರೆ? ಕಳು ನಾ ಯಾಕೆ ಮಾಡ್ಲಿಕ್ಕೆ ಹೋಗ್ಲಿ? ನನ್ನ ಗಾಡಿಯಾಗ ಹ್ಯಾಂಗೆ ಬಂದು ನನಗೆ ಗೊತ್ತಿಲ್ಲ ಅದು.
ಹಂಗಾರೆ ಬೆನ್ನಿ ತಂದು ಕೊಟ್ಟಾರ, ಕೊಟ್ಟರೆ ಕೊಟ್ಟಿಲ್ಲ ನಮ್ಗೆ.
ಸೌಕಾರ, ನೀವು ಫೋನ್ ಹಚ್ಚಂದು ಬೆಣಿ ನೋಡಿ ಮೇಸ್ತ್ರಿ ಕೈಯಾಗ ನಿಮ್ಮ ತಮ್ಮನ ಕೈಯಾಗ ಬೆನಿ ಇತ್ತದು, ನಂದೇ ಬೆನಿ ಅಂತ ನೋಡಿ. ಆಯ್ತು ಸೌಕಾರ, ಐತಿ ಮನ್ಯಾಗ ಐತಿ ಐತಿ ತಂದು ತಂದು ಕೊಡ್ತೀನಿ. ಅದು ಏಸ ಅಂತ ಏಸೋ ಬಿದ್ದವು ನನ್ನ ಬಳಿ ತಂದು ಕೊಡ್ತೀನಿ ಅಂದಿನ ಅಂದಿಲ್ಲ ನಿಮಗೆ.
ಆ ಬೆನ್ನಿ ನಂದ ಸಂಬಂಧ ಏನೈತಲ್ಲ, ಬೆನ್ನಿ ನಂದು ಸಂಬಂಧ ನಿನಗೆ ಹೇಳಿದ್ನಿ. ಆ ಕೊಟ್ಟಿ ಯಾವ್ದು ತಪ್ಪು ಹೋದನು ಎಲ್ಲ ತರ್ಕೊಂಡ್ರೆ ಹೌದಾ? ನೀ ಹೇಳ್ತಾನ, ನೀ ಏನಾರು ಚೋತ್ತಂಗ ಮಾತಾಡ್ ಕಣ್ಕೊಂಡ್ರ ಭಾಳ ಚಲೋ.
ಹಾಂ,
ಎಲ್ಲಾರ ಹಂಚಿ ಪೀಚಿ ಸುಳ್ಳು ಮಕ್ಕಳು ಇನ್ನ ಮಾತಾಡೋ ಕರೆ ಯಾವ್ದು ತಗೋ, ಹುಡುಕ್ಯಾಡ್ಕೊಂಬಂದು ಹೋಗಿತ್ತು ಮತ್ತೆ
ಹ್ಞೂ ನನಗೆ ಹಂಗೆ ಮಾತಾಡಿದ್ರೆ ಒದಿಬೇಕಲ್ಲ,
ನನಗೆ ಮಾತಾಡ. ಹಾಂ, ನೀ ಆಗಲ್ಲ ಮಾತಾಡಿ ಅದು ಒಂದಾದ ಹುಡುಕ್ಯಾಡ್ಕೊಂಬಂದು ಹೋಗಿತ್ತೇನು.
ಎದಕ್ಕೆ
ಈಗೇನು ಆಗಲ್ಲ ಮಾತಾಡಿಲ್ಲ, ಆ ಥರ ಮಾತಾಡ್ರೆ ಹುಡುಕ್ಯಾಡ್ಕೊಂಡು ಓದ್ಯಾಕ ರೆಡಿ ಮತ್ತೆ.
ಮುಂದೆ ಮಾತಾಡಿದ್ರೆ ಒದಿಬೇಕಲ್ಲ.
ಅದ ಮಾತಾಡ್ದಂಗ ಹೇಳ್ತಾನ, ನೀವು ಅರ್ಥ ಮಾಡ್ಕೊ ಫಸ್ಟೇ.
ಹಾಂ,
ಗೇಮ್ ಮಾಡ್ದಂಗಲ್ಲ ನಾ ಗೇಮ್, ನೀ ಗೇಮ್ ಮಾಡೋದತ್ತಲ್ಲ ಯಾವ ಕೇಳ
ಆ ರಂಡಿ ಮಕ್ಳ ಗೌಡ, ಇಲ್ಲಿ ನನ್ನ ಮಾತು ಕೇಳ ಗೌಡ, ಅದ ರಂಡಿ ಮಕ್ಳ ಗೇಮ್ ಮಾಡ್ಯಾರ.
ನಾ ಹೇಳ್ಲಿಕ್ಕೆ ಫಸ್ಟ್
ಗೇಮ್ ಮಾಡಿ ಈಗ ಮತ್ತೆ ಒಳಗೆ ಕಿಚ್ಚು ಒಳಗೆ ಮತ್ತೆ ಹಾಕಬೇಕಂತ ಮಾಡ್ಯಾರ ಅವ್ರು.
ನಾ ಮಾತಾಡ್ಲಿ ಕೇಳ.
ಮತ್ತೊಂದು ಏನೂ ಮಾಡಿಲ್ಲ ಇದ್ರಾಗ ಉದ್ದೇಶ. ನಾ ಸುಮ್ಮ ನನ್ನ ಪಾಲಿಗೆ ನಾ ಇದೀನಿ.
ನಾನು ಜಳ ಫಸ್ಟ್ ನಿನಗೆ ಎಂದೂ ವಿಡಿಯೋ ಮಾಡೋದು ಕೆಟ್ಟ ಮಾತಾಡೋದಿಲ್ಲ. ಮಾತಾಡ್ರೆ ಅವನು ಇನ್ನೂ ಬಿಟ್ಟರೆ ಬಿಡೋದಿಲ್ಲ.
ನಾನು ಯಾವತ್ತೂ ಕೆಟ್ಟ ಮಾತಾಡಿಲ್ಲ, ನಾನು ಯಾವತ್ತೂ ಕೆಟ್ಟ ಮಾತಾಡಿಲ್ಲ.
ನಾ ಹೇಳ್ತಾನ, ನಾ ಕ್ಯಾಟ ಬಂದು ಎಲ್ಲಕ್ಕೂ ರೆಡಿ. ನಾ ಮನ್ಯಾಗ ಬ್ಯಾರೆ ಎರಡು ವಿಡಿಯೋ ಒಂದು ಬಿಟ್ಟಕ್ಕೆ ಭಾಳ ರಿಕ್ಕಾಯಿ ಸಂಬಂಧ ಗಪ್ ಕೂತಿದ್ನಿ.
ಹಾಂ ಹಾಂ
ಒಂದು ಅವ್ನು ಬೇಗ ಒಂದ ಕರೆ ಒಂದ ವೈರಲ್ ಆದ ಕರೆ ಆತಪ್ಪ. ನಮ್ಮ ಒಂದೊಂದು ವೈರಲ್ ಬಿಡ್ದು ಭಾಳ ಒಬ್ಬೊಬ್ರು ಉಸೂಲ್ ಮತ್ತ ಕಡಿಯೋಕ್ಕೂ ರೆಡಿ, ಎಲ್ಲಕ್ಕೂ ರೆಡಿ.
ಹ್ಞೂ ಹ್ಞೂ
ಮತ್ತ ಎಲ್ಲ ಮೊದಲು ಮನ್ಯಾಗ ಮಂದಿ ಮಾಡ್ಕೊಲ್ಲ.
ಸೌಕಾರ ಸೌಕಾರ ನಾವು ಎಲ್ಲದಕ್ಕೂ ರೆಡಿ ಇದೀವಿ. ಮೊದಲೇ ನಾವು ತಪ್ಪು ಮಾಡಂಗಿಲ್ಲ ಸೌಕಾರ, ಮೊದಲೇ ತಪ್ಪು ಮಾಡಂಗಿಲ್ಲ.
ತಪ್ಪು ಮಾಡಿಲ್ಲ ನೀನು.
ಆ ರಂಡಿ ಮಕ್ಳು ಬ್ಲ್ಯಾಕ್ ಮೇಲ್ ಮಾಡ್ಯಾರ ಅಟ್ಟೆ. ಬ್ಲ್ಯಾಕ್ ಮೇಲ್ ಮಾಡ್ಕಿರಿ ಬೆಂಕಿ ಹಚ್ಚಿ ದಗದ ಮಾಡ್ಯಾರ.
ಅದು ನೀ ತಿಳ್ಕೊಬೇಕ ಮೊದಲು ನೀ ಅವ್ರವ್ರಿಗೆ.
ಇನ್ನು ಮುಂದೆ ಅಂಥವು ಯಾವೂ ಇನ್ನು ಮುಂದೆ ನಾಳೆ ಶಾಣೆ ಆಗ್ತೇವಲ್ಲ, ಇನ್ನು ಮುಂದೆ ನಮ್ಮವ್ರ ಹಚ್ಚಾರ ನಿಮ್ಮವ್ರ ಹಚ್ಚಾರ ಹೆಂಗೆ ಗೊತ್ತಾಗ್ಬೇಕು ಹೇಳ ಫೋನ.
ಅವ್ರು ಹುಡುಗ ಅವ್ರ ಬಗ್ಗೆ ನಮ್ಗೆ ಮಾತಾಡಲ್ಲ.
ಏ ನಾ ಅದೇ ಅದೇ ಮಾತಾಡಿರ್ಬೇಕಲ್ಲ.
ಅವರು ಬೇಕು ನಿನಗೆ, ಅವರು ಇಲ್ಲ.
ಹಾಂ
ಅವರು ಐತಿಲ್ಲ ನಿನಗೆ, ಅವ್ರ ಜೋಡಿ ಇಲ್ಲ ನೀನು ತಿರುಗಿ ತುಂಬ ಅನ್ಬೇಕ ಮಾತಾ ಅವ್ರು ಇಲ್ಲ ನಿನಗೆ.
ಅದು ಯಾರಿಗೆ ಅವ್ರು ಇಲ್ಲ.
ಹಾಂ, ನಿನಗೆ ಅವ್ರು ಇಲ್ಲ ಮಾತಾಡೋ ಮಾತಾಡ.
ಈ ಹಿಂಗೆ ಹಿಂಗೆ ಮಾತಾಡೋದು ಯಾರಿಗೆ ಗೊತ್ತು ಗೌಡ?
ಹಾಂ,
ಹಿಂಗೆ ಹಿಂಗೆ ಮಾತಾಡೋದು ಯಾರಿಗೆ ಗೊತ್ತು? ಹಿಂಗೆ ನಿನಗೆ ಹಚ್ಚಿ ನಿನಗೆ ಇದು ಮಾಡಿ ರೆಕಾರ್ಡಿಂಗ್ ಮಾಡ್ಕೊಂಡ್ರೆ ನಿಮಗೆ ಕಳಿಸ್ತಿರ್ಬೇಕಂತಂದ್ರೆ ಕೆಟ್ಟರೆ ನಾವು ತುಲ್ ಹೇಳ್ತೀನಿ ರಂಡಿ ಮಕ್ಳು ಇರ್ಬೇಕಂತ ಜಗದಾಗ.
ನೀನು ಹೇಳ್ತಾರೆ ಸೋಮಕರ್ತ ಆಮೇಲೆ ನೀವು ಅರು ಬೇಕು ಬೇಡ ನಿನಗೆ. ಆರು ಅರವತ್ನಾಗ ನೀನು ಗೌಡನ ಜೋಡಿ ಮಾಡೋದು ಅರು
ನಾವು ತುಲ್ ರಂಡಿ ಮಕ್ಳು ನಾವು ತುಲ್ ನಿನ್ನ ಕಡೆ ನಿನಗೂ ಬೈತಾರೆ, ನನಗೂ ಬೈತಾರ ಅಂತ ಜಗ ತೊಗೊಂಡು ಏನು ಮಾಡ್ತಿ ಮುಂದೆ ಶಿಸ್ತಿರಾಮು.
ನಾನು ಜೋಡಿ ತೋರ್ಸ, ನಾನು ಜೋಡಿ ಅವನು ಅವನು ಮಾಡ್ಕೊಡೋದು ನಾವು ಹೇಳ್ತಾನ ಹತ್ರ ಫಸ್ಟ್ಗೆ ಅವನು ಬಿಡುದು ಮಿಸ್ತ್ರಿ ಹೇಳ್ತಾನ ತಗೋ. ನೀ ಹೇಳ್ತಾನೆ ಹಿಂಗೆ ಎಲ್ಲಾರು ಎದಕ್ಕೆ
ಆಯ್ತು ಏ ಸೌಕಾರ ಸೌಕಾರ ಇಲ್ಲಿ ಕೇಳ ಇಲ್ಲಿ ಕೇಳ ಸೌಕಾರ, ಈಗ ಇನ್ನು ಮುಂದೆ ಏನು ಆಗ್ಯದಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಯಾರ ರಂಡಿ ಮಕ್ಳು ಮಾಡ್ಲಕ್ಕ ಇನ್ನು ಮುಂದೆ ಯಾವ ಬರಂಗಿಲ್ಲ ತಿಳ್ಕೊ.
ಒಪ್ಪ ನೀ ಎದಕ್ಕೈತಿ ಬಾ ಹಿಂಗಾದ್ರೆ ಎಲ್ಲಿ ಹೇಳ್ತಾನ. ನೀ ಏನಾರ ಹಂಗೆ ಆ ಥರ ಏನೋ ಬೇಜಾರು ಕರೆ ತಗೋ, ಓಪನ್ ಹೇಳ್ತ ಚಾಲೆಂಜ್ ಹೇಳ್ತಾನ ನಾ ಮಾತಾಡೋದು ತಗೋ. ಬ್ಯಾಡ ಕೇಳತ್ ಒಂದು ಹೇಳ್ತಾನ ಮಾತಾಡತ್ತ ತಗೋ. ನೀನ್ ತಿಳಿದು ನೀ ಮಾತಾಡ, ನಾ ಮಾತಾಡ, ನಾ ತೆಗಿದ್ ನಾ ಮಾಡ್ತಾನ, ನಾ ತೋರ್ಸ
ಏ ಮಾಲಕ ನಿನ್ನೆ ಮಾತಾಡೋ ಮಾಲಕ, ನೀನೇ ದೊಡ್ಡ ನಾ ಮಾತಾಡಂಗಿಲ್ಲ ಏನು.
ಹೇಳ್ತಾನ. ಮತ್ತೆ ನಾವು ತಿಳಿ ಬ್ಯಾಡದ ಒಂದೇ ಆರು ಹಿಡೋಕೆ ಮನ್ಯಾಗ ಓ ಅದು ಹೋಗಿಲ್ಲ ನಮ್ಮ ಕಡೆ ಎಲ್ಲ ಕಡೆ.
ನಾ ಹೊಳ್ಳಿ ನಾ ನಿನಗೆ ಭಾಳ ಮಂದಿ ಬೈಲಿಕತ್ತಾರ ಒಂದೇ ವಿಡಿಯೋ ಮಾಡಿದಕ್ಕೆ ಹೊಳ್ಳಿ ವಿಡಿಯೋ ಮಾಡತ್ತಂದ್ರೆ ನೋಡ ನೀನು ಯಾರಿಗಾರ ಬೆಂಕಿ ಹಚ್ಚಿ ಯಾರಿಗಾರ ಬೆಂಕಿ ಹಚ್ಚಿಟ್ಟು ಎಷ್ಟೋ ಮಂದಿ ಬೈದು ಕಳ್ಸಿನ ನಾ.
ಏ ನೀ ಒಂದೇ ನಾನು ಒಂದೇ ನೋಡಿ ನಾ
ಒಂದೇ ವಿಡಿಯೋ ಮಾಡಿದಕ್ಕೆ ನಾವು ತುಲ್ ನೆಟ್ ತೊಗೊಂಡು ಹೊಡೆದಾರ ನನಗೆ.
ನಾ ಒಂದೇ ಮಾತ್ರ ಇನ್ನೊಂದು ಗೊತ್ತಿಲ್ಲ.
ಯಾಕೆ ಮಾಡ್ಬೇಕು ನೀ ಹಾಕ್ತೀರ
ಆ ಒಮ್ಮೆ ನಾ ಒಂದು ಲಾಸ್ಟ್ ವಿಡಿಯೋ ಮಾಡೋ ಸಂಬಂಧ ಅಷ್ಟು ಮನೆ ಅಷ್ಟು ಕೂಡ ಹೋದವು.
ಇಲ್ಲ ಇದು ಮುಂದೆ ತೊಡಿ ತಲೆ ಕೆಡ್ಸ್ಕೊಕ್
ನಾ ಯಾರು ತಾಳ್ಮೆಂದ ಹೇಳ್ತೀನಾಗ ನಾ ಯಾರ ತಂದೆ ನಾನು ತಂದೆ ಬಂದು ಆ ಮಗನು ಬಿಡುದಿಲ್ಲ, ಬಿಡು ಮಾತು ಇಲ್ಲ.
ಹ್ಞೂ ಆಯ್ತು ಗೌಡ, ಆಯ್ತು ಆಯ್ತು. ಯಾವ ನಿನ್ನ ತಟ್ಟೆಗೆ ಬರಂಗಿಲ್ಲ ಗೌಡ, ಹೊಟ್ಟೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ನಾನು ತಂದೆ ಬಾಯ ಬಾಯ ರಬ್ಬ ಇರ್ತಾನ. ಯಾ ತಂದೆ ಯಾರ ತಂದೆ ನಾನು ತಂದೆ ಬಂದ್ರೆ ಯಾವಂಗೋ ಬಿಡೋದು ಬಾ ತುಣ್ಣಿನ. ಮತ್ತೆ ನಾ ಯಾರ ತಂದೆ ಬಂದ್ರೆ ನಾನು ತಂದೆ ಬಂದ್ರೆ ಬಾ ತುಣ್ಣಿನ
ಹ್ಞೂ ಆಯ್ತು ಗೌಡ, ಆಯ್ತು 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 ಆಯ್ತು
ಹೇಳ್ತಾನೆ. ಮತ್ತೆ ನೀ ಮಾತಾಡೋದು ನನ್ನ ಬಗ್ಗೆ ವಿಚಾರ ನೂರು ಸಲ ವಿಚಾರ ಮಾಡ್ಕೊಂಡು ಮಾತಾಡಷ್ಟ.
ಆಯ್ತು ಆಯ್ತು
ಮತ್ತೇನಾರು ಪರ್ಕ್ ಆದ್ರೆ ನನ್ನ ಜಗದೇ ಬೇರೆ.
ಆಯ್ತು ಆಯ್ತು.
ಹ್ಞೂ.